ನೈತಿಕತೆ ಅಂತ ಹೇಳಿದರೆ ನಾನು ನಂಬಿರುವಂತಹ ಸಂವಿಧಾನದ ಮೌಲ್ಯಗಳು. ಈ ಸಂವಿಧಾನದ ಮೌಲ್ಯಗಳು ಮೊದಲನೇದಾಗಿ ನನಗೆ ನಾನು ಟ್ರೂತ್ಫುಲ್ ಆಗಿರಬೇಕು ಅಂತ ನನ್ನನ್ನು ಕಲಿಸ್ತದೆ. ಇದೇ ನನ್ನ ಅಪ್ಪ ಅಮ್ಮ ನಮಗೆ ಕಲಿಸಿದ್ದು, ಆ ಕಾಲದಲ್ಲಿ ನಮಗೆ ಶಾಲಾ ಟೀಚರ್ಗಳು ಹೇಳಿದ್ದು, ಅದು ನಮ್ಮ ಆಳವಾಗಿ ಇದೆ. ನಾವು ಟ್ರೂತ್ಫುಲ್ ಆಗಿರಬೇಕು, ನಮಗೆ ಟ್ರೂತ್ಫುಲ್ ಆಗಿರಬೇಕು, ನಾವು ಎಲ್ಲ ವಿಷಯಗಳ ಬಗ್ಗೆ ಟ್ರೂತ್ಫುಲ್ ಆಗಿರಬೇಕು. ಈಗ ಟ್ರೂತ್ಫುಲ್ ಅಂತ ಹೇಳಿದರೆ ಏನಾದರೂ ವಿಷಯ ಬರ್ತದೆ, ಮೀಡಿಯಾದಲ್ಲಿ ಏನಾದರೂ ಬರುತ್ತೆ, ಅದನ್ನು ನಾವು ಒಂದು ಸ್ವಲ್ಪ ವಿಮರ್ಶಿಸಿ ನೋಡಬೇಕಾದದ್ದು, ಎಲ್ಲವನ್ನು ನಂಬುವುದು ಅಲ್ಲ ಅಂತ ಹೇಳುವಂಥದ್ದು. ನಮ್ಮ ಒಳಗೆ ಒಂದು ವಿಶ್ಲೇಷಣಾ ಶಕ್ತಿ ಇರಬೇಕು. ಆ ವಿಶ್ಲೇಷಣಾ ಶಕ್ತಿಯನ್ನು ಉಪಯೋಗಿಸಿ ನಾವು ಎಲ್ಲವನ್ನು ನನಗೆ ಏನದು ಅದರಲ್ಲಿ ಅಂತ ಹೇಳುವಂತಹದ್ದನ್ನು ನಾವು ಪ್ರಶ್ನೆ ಮಾಡಬೇಕು. ಇದು ಒಂದು ಮೂಲ ಮೌಲ್ಯ ನನಗೆ ಅರ್ಥವಾದದ್ದು ಅಂತ ಹೇಳಿದರೆ, ಯಾವತ್ತನ್ನು ಹೇಳುವುದನ್ನು ನುಂಗುವುದಲ್ಲ, ಅದನ್ನು ಪ್ರಶ್ನೆ ಮಾಡುವಂಥದ್ದು. ಸೊ ಒಂದು ಮೌಲ್ಯ ನನಗೆ ಮೊರಾಲಿಟಿಯ ನೈತಿಕತೆಯಲ್ಲಿ ಮೂಲತಃ ಕಾಣೋದು ಟ್ರೂತ್ಫುಲ್ ಆಗಿರುವಂಥದ್ದು. ಎರಡನೇದು ನನಗೆ ಕಾಣುವಂಥದ್ದು ಎಲ್ಲರನ್ನು ಒಳಗೊಳ್ಳುವಂಥದ್ದು. ಇದು ನನ್ನ ಇನ್ನೊಂದು ಮೌಲ್ಯ, ಬಹಳ ಸ್ಟ್ರಾಂಗ್ ಆದ ಮೌಲ್ಯ. ನಾವು ಇದನ್ನು ಬದುಕಲಿಕ್ಕೆ ಪ್ರಯತ್ನಿಸುವಂಥ ಮೌಲ್ಯ. ಯಾರೇ ಅವರು ಇರಲಿ, ಅವರ ಬಣ್ಣ ಯಾವುದಿರಲಿ, ಅವರ ಜಾತಿ ಯಾವುದಿರಲಿ, ಅವರ ಧರ್ಮ ಯಾವುದಿರಲಿ, ಯಾ ಅವರು ಡಿಸೇಬಲ್ ಆಗಿರಲಿ, ಯಾ ಅವರ ಅದು ನನಗೆ ಬಿದ್ದು ಹೋಗಲಿಲ್ಲ, ಅವರನ್ನು ಮನುಷ್ಯರನ್ನಾಗಿ ಕಾಣುವುದು ನನ್ನ ನೈತಿಕತೆ. ಅವರನ್ನು ಒಳಗೊಳ್ಳುವುದು ನಾವೆಲ್ಲ ಕೆಲಸಗಳಲ್ಲಿ ನಾವು ಅವರನ್ನು ಒಳಗೊಳ್ಳುವುದು ನಮ್ಮ ನೈತಿಕತೆ. ಇದು ನನ್ನ ಪ್ರಕಾರ ಬಹಳ ಮೂಲವಾದ ನೈತಿಕತೆ. ಎಲ್ಲರನ್ನು ಪ್ರೀತಿಸುವುದು ನನ್ನ ನೈತಿಕತೆ. ಅದರಿಂದ ಈ ಮೌಲ್ಯಗಳು ಎಲ್ಲರನ್ನು ಒಳಗೊಳ್ಳುವಂಥದ್ದು ಮೂಲತಃವಾಗಿ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂ ಅದು. ಸೊ ಅದನ್ನು ನಾನು ಒಂದು ವ್ಯಾಲ್ಯೂ ಆಗಿ ತುಂಬ ಹತ್ತಿರದಲ್ಲಿ ಒಪ್ಪುವಂಥದ್ದು ಮತ್ತು ಬದುಕಲಿಕ್ಕೆ ಪ್ರಯತ್ನ ಪಡುವಂಥದ್ದು. ಮೂರನೇದು ಇರುವಂಥದ್ದು ವ್ಯಾಲ್ಯೂ ನನ್ನದು ನೈತಿಕತೆಗೆ ಸಂಬಂಧಪಟ್ಟದ್ದು ಒಂದು ಅಕೌಂಟೆಬಿಲಿಟಿ. ಯಾವುದನ್ನು ನಾನು ಮಾಡ್ತೇನೆ ಅದಕ್ಕೆ ನಾನು ಅಕೌಂಟೇಬಲ್, ನನ್ನ ಕೆಲಸದಲ್ಲಿ ನಾನು ಅಕೌಂಟೇಬಲ್. ಸೊ ಈ ಅಕೌಂಟೇಬಲ್, ಈ ಮೂರು ಮೌಲ್ಯಗಳನ್ನು ನಾವು ಏನು ನೋಡ್ತೇವೆ, ಇದ್ದು ಇವತ್ತು ತುಂಬ ಕೆಳಗೆ ಹೋಗೋದು ನನಗೆ ನೋಡ್ತಾ ಇದೆ ಸಮಾಜದಲ್ಲಿ. ಈ ಮೌಲ್ಯಗಳು ಇಲ್ಲದನ್ನು ನಮ್ಮ ಇರುವಂಥ ಡಿವಿಷನ್ ಉಂಟಲ್ಲ, ಆ ಡಿವಿಷನ್ನಲ್ಲಿ ಹೆಣ್ಣು ಮಕ್ಕಳ ಒಂದು ವರ್ಗ, ಆ ವರ್ಗದ ಅವರನ್ನು ಏನು ಸಹ ಮಾಡೋದು. ಪುರುಷ ಪ್ರಧಾನ ವ್ಯವಸ್ಥೆ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದರೆ, ಮಹಿಳೆಯರು ಪ್ರತಿಯೊಂದು ನೆಲೆಯಲ್ಲಿ ಇವತ್ತು ಅವರ ಸೇಫ್ಟಿಯ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ವಿದ್ಯಾಭ್ಯಾಸಕ್ಕೆ ಬರುವಾಗ ಸೇಫ್ಟಿ ಎಲ್ಲಿದೆ ನಮಗೆ? ನಮ್ಮ ಮನೆಯೊಳಗೆ ಸೇಫ್ಟಿ ಇದೆಯಾ? ನಮ್ಮ ಶಾಲೆಯೊಳಗೆ ಸೇಫ್ಟಿ ಇದೆಯಾ? ಎಲ್ಲಿ ಇದೆ ನಮಗೆ ಈ ಸೇಫ್ಟಿ? ಹೆಣ್ಣು ಮಕ್ಕಳಿಗೆ ಇವತ್ತು ಸೇಫ್ಟಿ ಎಲ್ಲಿದೆ? ತಾಯಿಯ ಗರ್ಭಕ್ಕೂ ಸಹ ಇವತ್ತು ಸೇಫ್ಟಿ ಇಲ್ಲ ನಮಗೆ. ಆದ್ದರಿಂದ ನಾವು ಇವತ್ತು ಏನನ್ನು ಫೇಸ್ ಮಾಡ್ಕೊಳ್ತಾ ಇದ್ದೇವಲ್ಲ, ಇದು ಆಗಿರುವುದು ಅದಕ್ಕಾಗಿಯೇ. ಯಾಕೆಂದರೆ ನಮ್ಮಲ್ಲಿರುವಂತಹ ಈ ಅಸಮಾನತೆ, ಪುರುಷರಂದರೆ ಮೇಲೆ ಹೆಣ್ಣು ಮಕ್ಕಳು ಅಂತ ಹೇಳುವಂಥದ್ದು, ಅವರು ಕೆಳವರ್ಗದವರು ಅಂತ ಹೇಳುವಂಥದ್ದು. ಈ ಥರದ ಹೈರಾಕಿಯಿಂದಾಗಲಿ ನಾವು ನಮ್ಮ ಮಕ್ಕಳನ್ನು ಬೆಳೆಸ್ತಾ ಇದ್ದೇವೆ. ಸೊ ಇದನ್ನು ನಾವು ಪ್ರಶ್ನೆ ಮಾಡಬೇಕಾದದ್ದು. ಇದು ನಮ್ಮ ಮನಸ್ಸಿನಿಂದ ಈ ಬೀಜವನ್ನು ನಾವು ತೆಗಿಬೇಕು. ಎಲ್ಲಿ ತನಕ ನಾವು ಸಮಾನತೆಯ ಬೀಜವನ್ನು ಹೆಣ್ಣು ಮಕ್ಕಳಲ್ಲಿ, ಗಂಡು ಮಕ್ಕಳಲ್ಲಿ ಬಿತ್ತುವುದಿಲ್ವೋ, ಅಲ್ಲಿ ತನಕ ಮಹಿಳೆಯರು ಉಪಯೋಗಿಸುವ ವಸ್ತುಗಳೇ ಅಂತ ಹೇಳುವಂತಹ ಎಜುಕೇಷನ್ ಹೋಗ್ತದೆ. ಸೊ ನಾವು ಅದನ್ನೇ ನಾವು ಬಹಳ ಗಂಭೀರವಾಗಿ ತಗೊಳ್ಬೇಕಾದದ್ದು. ಹೆಣ್ಮಕ್ಕಳ ಮೇಲೆ ಅತ್ಯಾಚಾರವಾದಾಗ, ಹೆಣ್ಣು ಮಕ್ಕಳಿಗೆ ತೊಂದರೆ ಆದಾಗ ನಾವು ನೋಡುವಂಥದ್ದು ಯಾವ ವರ್ಗದವರವರು, ಹಳ್ಳಿಯವರ, ಪಟ್ಟಣದವರ, ಎಜುಕೇಟೆಡಾ, ಅನ್ಎಜುಕೇಟೆಡಾ. ನಾನು ಅಂಕಿಅಂಶವನ್ನು ಈಗ ನೋಡ್ತಾ ಇದ್ದೆ, ಪ್ರತಿ ದಿವಸ 10 ದಲಿತ ಹೆಣ್ಣು ಮಕ್ಕಳ ಮೇಲೆ ರೇಪ್ ಆಗ್ತಾ ಇದೆ ಅಂತ. ಓಕೆ, ಅದು ಸುದ್ದಿ ಆಗ್ತಾ ಇಲ್ಲ ನಮಗೆ. ಪ್ರತಿ 3 ಗಂಟೆಗೆ ಒಂದು ಹೆಣ್ಣು ಮಗಳ ಮೇಲೆ ರೇಪ್ ಆಗ್ತದೆ ಅಂತ. 31,500 ಚಿಲ್ಲರೆ, 22,920, 2022ರಂದು ಅಂಕಿಅಂಶ, ಅಷ್ಟು ರೇಪ್ಗಳು ಇಂಡಿಯಾದಲ್ಲಿ ನಡೆದಿವೆ ಅಂತ. ಅದರಿಂದ ಈಗ ಎಷ್ಟು ಅದನ್ನು ಇನ್ವೆಸ್ಟಿಗೇಷನ್ ಆಗಿದೆ, ಎಷ್ಟು FIRಗಳು ನಡೆದಿವೆ, ಎಷ್ಟು ಕನ್ವಿಕ್ಷನ್ ಆಗಿದೆ, ಇದು ಬಹಳ ಮುಖ್ಯ. ಇವತ್ತು ಎಲ್ಲರೂ ನೀವು ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡಿ ಹೇಳ್ತಾರೆ. ನಾನು ಅದಕ್ಕೆ ಹೇಳುವವಳಲ್ಲ. ನಾನು ಹೇಳುವಂಥದ್ದು certainty of punishment is more helpful than capital punishment. Capital punishment ಆಗಬೇಕಾದರೆ ಯಾವುದೋ ಒಂದು, ಯಾರು ಸಹ ಜಡ್ಜ್ ನನ್ನ ಪೆನ್ನಿಂದ ಕ್ಯಾಪಿಟಲ್ ಪನಿಷ್ಮೆಂಟ್ ಅಷ್ಟು ಈಸಿಲಿ ಬರೀಲಿಕ್ಕೆ ಹೋಗೋದಿಲ್ಲ. ಆದರೆ ಸರ್ಟನಿಟಿ ಆಫ್ ಪನಿಷ್ಮೆಂಟ್ ಉಂಟಲ್ಲ, ಪನಿಷ್ಮೆಂಟ್ ಆಗೇ ಆಗುತ್ತೆ ಅಂತ ಹೇಳುವಂತಹ ಒಂದು ಭಯ ಉಂಟಲ್ಲ, ಅದು ಇವತ್ತು ಬೇಕು. ಅದು ಇವತ್ತು ಬೇಕಾದರೆ ನಾವು ನಮ್ಮ ವ್ಯವಸ್ಥೆಯ ಸಾಮರ್ಥ್ಯವನ್ನು ಹೆಚ್ಚಿಸಬೇಕಾದದ್ದು ಮತ್ತು ಅವರನ್ನು ಅಕೌಂಟೇಬಲ್ ಮಾಡಬೇಕಾದದ್ದು. ಅವರನ್ನು ಹೇಗೆ ಅಕೌಂಟೇಬಲ್ ಮಾಡಬೇಕು? ಆ FIR ಟೈಮಲ್ಲಿ ರಿಜಿಸ್ಟರ್ ಮಾಡ್ತಾರಾ? ಇನ್ವೆಸ್ಟಿಗೇಷನ್ ಸೈಂಟಿಫಿಕಲಿ ನಡೀತಾ ಇದೆಯಾ? ಓಕೆ, ಮಹಿಳೆಯನ್ನೇ ಬ್ಲೇಮ್ ಮಾಡಿಕೊಂಡು ಕೂತ್ಕೊಂಡು ಸಮಯ ವೇಸ್ಟ್ ಮಾಡ್ತಾರಾ? ಓಕೆ, ಹಾಗೆ ಅವರು ಮಾಡಿದರೆ ಅವರಿಗೆ ಅಕೌಂಟೇಬಲ್ ಯಾರು? ಅವರ ಮೇಲೆ ಕೇಸ್ ಆಗ್ತಿಲ್ಲ ಯಾಕೆ? ಅವರನ್ನು ಅಕೌಂಟೇಬಲ್ ಆಗಿ ಮಾಡೋದಿಲ್ಲ ಯಾಕೆ? ರಾಂಗ್ ಜಜ್ಮೆಂಟ್ ಕೊಟ್ಟಂಥ ಜಡ್ಜಸ್ಗಳನ್ನು ಯಾಕೆ ಕ್ವೆಶನ್ ಮಾಡೋದಿಲ್ಲ? ಸೊ ಇಡೀ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ಪ್ರಶ್ನೆ ಮಾಡದೇ ಇದ್ದರೆ ನಾವು ಈ ಥರದ ಸಿಚುವೇಶನ್ನಲ್ಲಿ ನಮ್ಮ ಮಕ್ಕಳನ್ನು ನಾವು ತಳ್ತಾ ಇದ್ದೇವೆ. ಹೋಗಿ ಬೆಳಿಗ್ಗೆ ಹೊರಟು ಹೋದ ಮಗಳು ಸಂಜೆ ಬರ್ತಾ ಇದ್ದಾಳೆ, ನಮಗೆ ಡೌಟ್, ನಮಗೆ ಹೆದರಿಕೆ, ನಮಗೆ ತಳಮಳ ಆಗಲಿಕ್ಕೆ ಶುರು ಆಗ್ತದೆ, ಒಂದು 5 ಗಂಟೆ ಆಯಿತು, 6 ಗಂಟೆ ಆಯಿತು ಅಂತ ಹೇಳುವಾಗ. ಅದರಿಂದ ನಾವು ತುಂಬ ಕೆಲಸ ಮಾಡಲಿಕ್ಕಿದೆ, ನಮ್ಮ ಗಂಡು ಮಕ್ಕಳೊಟ್ಟಿಗೆ ಕೆಲಸ ಮಾಡಲಿಕ್ಕಿದೆ. ಅವರನ್ನು ನಾವು ನಮ್ಮ ಅಡಿಗೆ ಕೋಣೆಗೆ ತರಬೇಕಾಗಿದೆ, ಅವರಿಂದ ನಾವು ಮನೆ ಕೆಲಸಗಳನ್ನು ಮಾಡಬೇಕಾಗಿದೆ. ಹೆಣ್ಣು ಮಗಳು ಮಾಡ್ಬೋದಾದರೆ ಗಂಡು ಸಹ ಮಾಡ್ಬೋದು ಅಂತ ಹೇಳುವಂಥ ವಿದ್ಯೆಯನ್ನು ಕಲಿಬೇಕಾಗ್ತದೆ. ಇದರಿಂದ ಅವನು ಸಂಪೂರ್ಣನಾಗ್ತಾನೆ, ಹೆಚ್ಚು ಮಾನವೀಯತೆ ಅವನಲ್ಲಿ ಒಳಗೊಳ್ತದೆ, ಮತ್ತು ಹೆಣ್ಣು ಮಕ್ಕಳನ್ನು ಗೌರವಿಸಲಿಕ್ಕೆ ಅವನು ಕಲಿತಾನೆ ಅಂತ ಹೇಳುವಂಥದ್ದನ್ನು ನಾವು ಒಪ್ಪಬೇಕು, ನಂಬಬೇಕು ಮತ್ತು ಅದನ್ನು ಮಾಡಬೇಕು. ಆಗ ಮಾತ್ರ ನಾವು ನಮ್ಮ ಸಮಾಜದಲ್ಲಿ ನೈತಿಕತೆಯನ್ನು ಎತ್ತು ಹಿಡಿದ ಹಾಗೆ ಆಗ್ತದೆ. ನೈತಿಕತೆ ಅಂತ ಖಾಲಿ ಶೀಲ ವಿಷಯ ಬಗ್ಗೆ ಪ್ರಶ್ನೆ ಅಲ್ಲ ಇದು. ಇದು ನಮ್ಮ ಗುಣಗಳ ಬಗ್ಗೆ, ಮೌಲ್ಯಗಳ ಬಗ್ಗೆ, ಸಂವಿಧಾನದ ತತ್ವಗಳ ಇರುವಂತಹ ವಿಷಯಗಳ ಬಗ್ಗೆ ನಾವು ಮಾತಾಡ.